ಹರೇ ಶ್ರೀನಿವಾಸ. ಈ ಪ್ರಾಣದೇವರು ಶ್ರೀಪಾದರಾಯರ ಮಠದಲ್ಲಿರೋದು. ವ್ಯಾಸರಾಯರ ಪ್ರತಿಷ್ಠಾಪನೆ ಮಾಡಿರೋ ಮೊದಲನೇ ಪ್ರಾಣದೇವರು ಅಂತ ಹೇಳ್ತಾರೆ. ಇನ್ನೂ ಹಲವಾರು ಪ್ರಾಣದೇವರ ವಿಡಿಯೋಗಳನ್ನ ನಿಮಗೋಸ್ಕರ ಇಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಅಲ್ಲ, ಇನ್ನೊಂದ್ಸಲ ಹೇಳ್ಬಿಡಿ ನೀವು ಹೇಳಿದ್ದು.
ವಿಶೇಷವಾಗಿ ಅಭಯ ಪ್ರಕಾರ ಭೀಮಾಂಜನೇಯ ಸ್ವಾಮಿ ಸ್ವರೂಪ ಇದು. ಭೀಮಾಂಜನೇಯ ಸ್ವಾಮಿ ಶ್ರೀರಾಮನ ಸೇವೆಗೆ ನೋಡಿ ಆತ್ಮಾಭಿರಾಮ ಇದೆ. ವಿಶೇಷವಾಗಿ ಜನ್ಮಾರ ಗಾಯತ್ರಿ ಇದೆ. ವಿಶೇಷ ಅಭಯ ಪ್ರಕಾರ ನೋಡಿ ಗೆಜ್ಜೆಗಳಿದೆ ನೋಡಿ, ವಿಶೇಷವಾಗಿ ಗೆಜ್ಜೆಗಳಿದೆ. ಮತ್ತೆ ಅಭಯ ಪ್ರಕಾರದ ಶಂಕು ನೋಡಿ, ಚಕ್ರ ಇದೆ, ಆ ಕಡೆ ಶಂಕು ಇದೆ. ಮತ್ತೆ ವಿಶೇಷವಾದ ಬಾಲಚೂರು ದಪ್ಪ ಇದೆ, ಬಾಲಚೂರು ಸುಮಾರು ಕಡೆ ಈ ತರ ದಪ್ಪ ಇರೋದಿಲ್ಲ. ನೋಡಿ ದಪ್ಪ ಇದೆ, ಇಲ್ಲಿ ಬಂದು ದಪ್ಪ ಇದೆ ನೋಡಿ. ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಸ್ವಾಮಿ, ಮುದ್ದ ಆಕೃತಿ ಇದೆ ಇದು. ಮತ್ತೆ ಒಳಗಡೆ ಮತ್ತೆ ವಿಶೇಷ ಕಣ್ಗಳಿದೆ. ಮತ್ತೆ ಇದು ಮಾಮೂಲಿ ಇದಿದೆ, ಕವಚಗಳಿದೆ ಒಳಗಡೆ, ಕಿವಿ ಕರ್ಣಕುಂಡಲ ಒಳಗಡೆ ಇದೆ. ನಿಮ್ಗೆ ಕೇಳಿ ಗೊತ್ತು.
ಗೊತ್ತು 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 ಗೊತ್ತು.
ಕರ್ಣಕುಂಡಲ ವಿಶೇಷವಾಗಿ ನೋಡಿ, ಬಾಲದ ಕುಂಚ ಹತ್ರ ಎಲ್ಲೂ ಕ್ರಾಸ್ ಆಗಿರಲ್ಲ ಜಾಸ್ತಿ ಒಂದೊಂದ್ ಕಡೆ. ತುಂಬಾ ಚೆನ್ನಾಗಿ ಕ್ರಾಸ್ ಆಗಿದೆ ನೋಡಿ ಅದು. ಮತ್ತೆ ಚಕ್ರ ವಿಶೇಷವಾಗಿ ನೋಡಿ, ಸಂಜೀವಿನಿ ಬಳ್ಳಿ ಇದು, ಸಂಜೀವಿನಿ ಬಳ್ಳಿ. ಮತ್ತೆ ನೋಡಿ ಕಂಠಿಹಾರ ನೋಡಿ ಸ್ವಾಮಿ ನೋಡಿ, ನೋಡಿ ಇಲ್ಲಿ ವಿಶೇಷವಾಗಿ ಕ್ರಾಸ್ ಆಗಿದೆ ನೋಡಿ ಕಂಠಿಹಾರ. ನೋಡಿ ಇಲ್ಲೊಂದು ಒಡವೆ ಇದೆ ನೋಡಿ, ಇಲ್ಲೊಂದು ಒಡವೆ ಇದೆ ನೋಡಿ. ಇದೆಲ್ಲ ಒಡವೆ ಸ್ವಾಮಿ ಕೆತ್ತನೆ ಮಾಡ್ಬೇಕಾದ್ರೆ ಅದು ಒಂದೊಂದು ಆಂಜನೇಯ ಸ್ವಾಮಿ ಇದ್ರಲ್ಲಿ ಬಂದಿರಲ್ಲ ನೋಡಿ. ವಿಶೇಷವಾಗಿ ಗೆಜ್ಜೆಗಳಿದೆ. ಮತ್ತೆ ಆಕಾರ ಒಡವೆಗಳು ನೋಡಿ, ಇಲ್ಲೆಲ್ಲ ಬಂದು ಡಾಬು, ಸೊಂಟ ಡಾಬು, ಸೊಂಟ ಡಾಬು ಎಲ್ಲ ಇದೆ ಇಲ್ಲಿ. ಮತ್ತೆ ವಿಶೇಷವಾಗಿ ಸ್ವಾಮಿ ಇದು ದಪ್ಪ ನೋಡಿ, ದಪ್ಪ ನೋಡಿ, ನಮ್ಮ ಕಾಲುಗಳು ಹಂಗಿರ್ತಾವ ಹಂಗೆ ವಿಶೇಷವಾಗಿ ಕೆತ್ತನೆ ಇದು ನೋಡಿ. ಇದೇ ಇದು ವಿಶೇಷ ಪಂಚೆ, ಇದು ಮಾಮೂಲಿ ಚಡ್ಡಿ ಇದ್ರಲ್ಲೇ ಕೆತ್ತನೆ ಮಾಡಿದ್ದಾರೆ ಚಡ್ಡಿ ಎಲ್ಲ ಇದ್ರಲ್ಲಿ. ಇದು ಮತ್ತೆ ಗೆಜ್ಜೆ ಇದೆ ನೋಡಿ, ವಿಶೇಷವಾಗಿ ಇಲ್ಲಿಂದ ಬಂದಿದೆ ಹಿಂಗೆ ಕುಚ್ಚು ಸ್ವಾಮಿ, ಕುಚ್ಚು ಕುಚ್ಚು ಸ್ವಾಮಿ. ಈ ತರ ಎಲ್ಲೂ ಇರಲ್ಲ ಸಾಮಾನ್ಯ. ಒಂದೊಂದ್ ಕಡೆ ನೋಡಿ ಇದು ಶೆಟ್ಟಳ್ಳಿ ಆಂಜನೇಯ ಈ ತರ ಇಲ್ಲ, ಅದು ಸಿಂಪಲ್ ಇದೆ, ಅದು ಸಿಂಪಲ್ ಇದೆ. ವಿಷಯ ರಾಕ್ಷಸ ಇದೆ, ಮಾಮೂಲಿ ಗೆಜ್ಜೆ ನೋಡಿ, ಇದ್ರಲ್ಲೂ ಇದು ಬಂದಿದೆ ನೋಡಿ, ಒಡವೆ ಒಡವೆ ಕಾಲಲ್ಲೂ ಒಡವೆ ಇದೆ.
ಕಾಲಂದಿಗೆ.
ಕಾಲಂದಿಗೆ. ಅದೇ ಇದು ವಾದರ, ವಾದರ ಇದು ವಾದರ ಮತ್ಸ್ಯ ಹನುಮಾನ ಇವರು. ಮತ್ತೆ ಒಡಕ್ಷ ಆಲದ ಮೇಲೆ ಕೂತ್ಕೊಂಡು ಹಣ್ಣು ತಿಂತ ಇದೆ ನೋಡಿ, ಹಣ್ಣಿದೆ ನೋಡಿ ಇಲ್ಲಿ. ಇದು ಸಂಜೀವನಿ ಎಲೆ ಇದು.
ಸೌಗಂಧಿಕ ಪುಷ್ಪ.
ಅದೇ ಸೌಗಂಧಿಕ
ಅದೇ ಅದೇ ಎಲ್ಲ ಒಂದೇ. ಸೌಗಂಧಿಕ ಪುಷ್ಪ ನೋಡಿ, ಇದು ಸಂಜೀವನಿ ಮೊಗ್ಗು ಇದು.
ಓ, ಸೌಗಂಧಿಕ ಬೇರೆ.
ಬೇರು ನೋಡಿ, ಮೊಗ್ಗು, ಮೊಗ್ಗದು.
ಮೊಗ್ಗು ಮೊಗ್ಗು.
ಮೊಗ್ಗು ಮತ್ತೆ ಎಲ್ಲ ತುಂಬಾ ಚೆನ್ನಾಗಿದೆ ಎಲ್ಲ ಒಡವೆ. ಸ್ವಾಮಿ ಬೆಳ್ಳಿ ಒಡವೆನೇ ಇದೆ ಪೂರ್ತಿ ಇದು. ಫೋಟೋ ಅವ್ರಿಗೆಲ್ಲ ಕಳಿಸ್ತೀನಿ ನಾನು.
ಸತ್ಯಾವಿಘ್ನಕರಾಬ್ಜೋತ್ತಾನ್ 50 ವರ್ಷಪೂಜಕಂ ಸತ್ಯಪ್ರಮೋದ ತೀರ್ಥಾರ್ಯಾನೋಮಿಮ್ಯಾ ಸುಧಾರತಾನ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಕ್ಷೇತ್ರ ಮಹಾತ್ಮೆ, ಕಮನೀಯ ಕ್ಷೇತ್ರ ಮಹಾತ್ಮೆ ಅಂತ ಸ್ಕಂದ ಪುರಾಣದ ಉತ್ತರಖಂಡದಲ್ಲಿ ಈ ಕ್ಷೇತ್ರ ಮಹಾತ್ಮೆ ಬರುತ್ತೆ. ಪಾರ್ವತಿಯಮ್ಮನವರು ಮಹಾರುದ್ರದೇವನ ಕುರಿತು ಮೂರು ಪ್ರಶ್ನೆ ಮಾಡ್ತಾರೆ. ಕ್ಷೇತ್ರಕ್ಕೆ ಉಪಕ್ಷೇತ್ರವಾಗಿರಬೇಕು ಮತ್ತು ಮೂರು ನದಿಗಳ ಸಂಗಮ ಆಗಿರಬೇಕು ಮತ್ತು ವಾಯುದೇವರ ಕ್ಷೇತ್ರ ಆಗಿರಬೇಕು ಅಂತ ಕ್ಷೇತ್ರ ಎಲ್ಲಿದೆ ಅಂತ ಪಾರ್ವತಿಯಮ್ಮನವರು ಮಹಾರುದ್ರದೇವರನ್ನು ಕುರಿತು ಪ್ರಶ್ನೆ ಮಾಡಿದಾಗ ಆಗ ಮಹಾರುದ್ರದೇವರು ಈ ಕ್ಷೇತ್ರ ಮಹಾತ್ಮೆ ಹೇಳ್ತಾರೆ. ದೇವರಾನ್ ದುರ್ಗ ಅಂತ ಇಲ್ಲಿದೆ, ಅದು ಯೋಗ ನರಸಿಂಹದೇವರು, ಅದು ಬ್ರಹ್ಮದೇವರಿಂದ ಪ್ರತಿಷ್ಠಾಪಿಸಿದ ಯೋಗ ನರಸಿಂಹದೇವರು. ಕೆಳಗಡೆ ಇರ್ತಕ್ಕಂತಹ ಭೋಗ ನರಸಿಂಹದೇವರದು ದೂರ್ವಾಸ ಮಹರ್ಷಿಗಳಿಂದ ಪ್ರತಿಷ್ಠಾಪಿಸಿದ ಭೋಗ ನರಸಿಂಹದೇವರು. ಅದು ಕರಿಗಿರಿ ಕ್ಷೇತ್ರ ಅಂತ ಸಂಸ್ಕೃತದಲ್ಲಿ, ನಮ್ಮ ನಾಡ ಭಾಷೆಯಲ್ಲಿ ದೇವರಾಯನದುರ್ಗ ಅಂತ ಪ್ರಸಿದ್ಧವಾಗಿದೆ. ಆ ಕರಿಗಿರಿ ಕ್ಷೇತ್ರಕ್ಕೆ ಇದು ಉಪಕ್ಷೇತ್ರ, ಕಮನೀಯ ಕ್ಷೇತ್ರ ಅಂತ. ಕಮನೀಯ ಮಿತಿ ಖ್ಯಾತಂ ತೀರ್ಥಂ ಕ್ಷೇತ್ರಂ ಚ ಪೂಜಿತಂ ಕಮ್ರಮ ನೇತೆ ಜ್ಞಾನಾತ್ ಕಮನೀಯಂ ತದುಚ್ಯತೆ ಅಂತ ಮಹಾರುದ್ರ ದೇವರು ಈ ಕ್ಷೇತ್ರಕ್ಕೆ ಕಮನೀಯ ಕ್ಷೇತ್ರ ಅಂತ ಸಂಸ್ಕೃತದಲ್ಲಿ ಕರೆದಿದ್ದಾರೆ. ನಮ್ಮ ನಾಡ ಭಾಷೆಯಲ್ಲಿ ಕ್ಯಾಮೇನಹಳ್ಳಿ ಅಂತ ಪ್ರಸಿದ್ಧವಾಗಿದೆ. ಅಲ್ಲಿ ಜಯಮಂಗಳ ಎರಡನೇದು ಉದ್ಭವ ಆಗಿ ದೇವರಾಯನದುರ್ಗದಲ್ಲಿ ಇಲ್ಲಿ ಪೂರ್ವ ದಿಕ್ಕಲ್ಲಿ ಗರುಡಾಚಲ ಅಂತ ಬರುತ್ತೆ. ಹೇಗೆ ಗಂಗಾ ಯಮುನಾ ಸರಸ್ವತಿ ಒಂದು ಸಂಗಮ ಕ್ಷೇತ್ರ ಆದ್ರಿಂದ ಅದೊಂದು ತೀರ್ಥಕ್ಷೇತ್ರ ಅಂತ ಕರೆಸ್ಕೊಳ್ಪಡ್ತೋ, ಅದೇ ರೀತಿ ಒಂದು ಸಂಗಮ ಕ್ಷೇತ್ರ ಆದ್ರಿಂದ ಇದೊಂದು ತೀರ್ಥಕ್ಷೇತ್ರ ಅನ್ಸ್ಕೊಂಡಿದೆ. ಇಲ್ಲಿ ಒಂದೇ ಪ್ರತಿಮೆಯಲ್ಲಿ ಮೂರು ಅವತಾರ ಇದೆ. ವಾಯುದೇವಶ್ಚ ತತ್ರಾಸ್ತೆ ಮೂರ್ತಿಮಾನ್ ದೇವತೋತ್ತಮಃ ಅಷ್ಟಾವಿಂಶ ದ್ವಾಪರಾಂತೆ ಪರೀಕ್ಷಿತ ಸುಪೂಜಿತಃ ಅವತಾರ ತ್ರಯೋಪೇತಃ ಗದಾಭಯ ಕರನ್ವಿತಃ ಸನ್ಮುಖೋ ಶಂಖಚಕ್ರಾಭ್ಯಾಂ ಸಹಿತೋ ದೈವತೋತ್ತಮಃ ಅಂತ ಮಹಾರುದ್ರ ದೇವರು ಪುರಾಣದಲ್ಲಿ ತಿಳಿಸಿದ್ದಾರೆ. ಅಂದ್ರೆ ಬಾಲ ಇದೆ, ಪಾದದ ಕೆಳಗೆ ಅಕ್ಷಕುಮಾರನ ಸಂಹಾರ ಮಾಡ್ತಾ ಇದ್ದಾರೆ ರಾವಣನ ಮಗ. ಮೊದಲನೇ ಬಾರಿ ಹನುಮಂತ ದೇವರ ಲಂಕೆಗೆ ಹೋದಾಗ ಸೀತಾದೇವಿ ದರ್ಶನ ಮಾಡಿ ಬರಬೇಕಾದ್ರೆ ರಾವಣನ ಮಗ ಅಕ್ಷಕುಮಾರ ಯುದ್ಧಕ್ಕೆ ಬರ್ತಾನೆ, ಅವನ ಸಂಹಾರ ಮಾಡಿ ಬರ್ತಕ್ಕಂತಹ ಚಿತ್ರ ಇದೆ. ಇದು ಹನುಮಂತ ದೇವರ ಅವತಾರ. ಮತ್ತೆ ಮೀಸೆ ಇದೆ, ಮುಡಿ ಇದೆ, ಸೊಂಟದಲ್ಲಿ ಬಾಕು ಇದೆ, ಪಕ್ಕದಲ್ಲಿ ಗದೆ ಇದೆ. ಇದು ಕ್ಷತ್ರಿಯರ ಧರ್ಮ. ಭೀಮಸೇನ ದೇವರಂತೀವಲ್ಲ, ಭೀಮಸೇನ ದೇವರ ಅವತಾರ. ಎಲ್ಲ ಕಡೆ ಹನುಮಂತ ದೇವರು ಅಂತಂದ್ರೆ ದಕ್ಷಿಣಕ್ಕೆ ದೇಹ ಇದ್ದು ಮುಖ ಮಾತ್ರ ಪೂರ್ವಕ್ಕಿರುತ್ತೆ. ಇಲ್ಲೆರಡೂ ಕೂಡ ದಕ್ಷಿಣಾಭಿಮುಖ ಒಂದು ವಿಶೇಷ. ಹೇಗೆ ಮಧ್ವಾಚಾರ್ಯರು ವೇದವ್ಯಾಸ ದೇವರು ಒಂದು ಎದುರು ಬದುರಾಗಿ ಪಾಠ ಕೊಡ್ತಾರೋ ಅದೇ ರೀತಿಯಾಗಿ ಎದುರುಮುಖರಾಗಿ ಅಭಯಹಸ್ತರಾಗಿ ಮಧ್ವರೂಪಿಯಾಗಿ ಬ್ರಹ್ಮದೇವರಿಂದ ಯೋಗ ಪ್ರತಿಷ್ಠಾಪಿಸಿದ ಯೋಗ ನರಸಿಂಹರಿಗೆ ಸನ್ಮುಖಾಸರಾಗಿ ಮಧ್ವರೂಪಿಯಾಗಿ ಸಂಭಾಷಣೆ ಮಾಡ್ತಾ ಇದ್ದಾರೆ. ಇದು ಮಧ್ವಾವತಾರ. ಹನುಮ, ಭೀಮ, ಮಧ್ವ ಮೂರು ಅವತಾರದಿಂದ ಇಲ್ಲಿ ಒಂದೇ ಪ್ರತಿಮೆಯಲ್ಲಿ ನೆಲೆಸಿದ್ದಾರೆ. ಇಷ್ಟು ಮೇಲೆ ವಾಲಿ ಹಾಕಿರಬಾರ್ದು, ಸುಗ್ರೀವ ಹಾಕಿರಬಾರ್ದು, ಅವರು ಕೂಡ ಬಾಲ ಮೀಸೆ ಕಣ್ಣು ಸಂಶಯ ಬರುತ್ತೆ. ಆದ್ರಿಂದ ಗದೆ ಕೆಳಗಡೆ ಕೋತಿ ರೂಪದಲ್ಲಿ ತೋರಿಸಿದ್ದಾರೆ. ಸಾಮಾನ್ಯವಾಗಿ ಕಲಿಯುಗದಲ್ಲಿ ಜನಸಾಮಾನ್ಯರ ಕೋತಿ ನೋಡಿದ ತಕ್ಷಣ ಹನುಮಂತ, ಮಾರುತಿ, ಮುಖ್ಯ ಪ್ರಾಣ, ಆಂಜನೇಯ ಅಂತ ಕರೆಯೋದುಂಟು. ಆದ್ರಿಂದ ಇವರು ವಾಲಿ ಸುಗ್ರೀವಾದಿಗಳಲ್ಲ, ಹನುಮಂತ ದೇವರಲ್ಲಿ ಅಲ್ಲಿ ಕೆಳಗಡೆ ಮತ್ತೊಂದು ರೂಪದಲ್ಲಿ ತೋರಿಸಿದ್ದಾರೆ. ಇನ್ನು ಶಂಕು ಚಕ್ರ, ಇದು ಭಗವಂತ ಮಾತ್ರ ಇರ್ತಕ್ಕಂಥದ್ದು. ಇವರು ವಿಷ್ಣು ಭಕ್ತರು. ಉಲ್ಟಾ ಇದೆ, ಬಲಕ್ಕೆ ಶಂಖದ, ಎಡಕ್ಕೆ ಚಕ್ರ ಇದೆ. ಇದು ಸೂರ್ಯಚಂದ್ರರು ಅಂತ. ಇದು ಕ್ಷೇತ್ರ ಪಾಲಕರು ಅಂತ ದೇವಸ್ಥಾನದ ಹೊರಗಡೆ ಮೂಡಿಸ್ತಾರೆ, ಇಲ್ಲಿ ಶಿಲೆಯಲ್ಲೇ ಮೂಡಿಸಿದ್ದಾರೆ. ಸುಮಾರು 5000 ವರ್ಷದ
ವ್ಯಾಸರಾಜ ಪ್ರತಿಷ್ಠಾ ಪ್ರಾಣದೇವರ ಸನ್ನಿಧಾನದಲ್ಲಿದ್ದೀವಿ. ಈ ಒಂದು ಪ್ರಾಣದೇವರ ವಿಶೇಷತೆಯನ್ನ ಇಲ್ಲಿನ ಅರ್ಚಕರಾದ ಕೃಷ್ಣಮೂರ್ತಿ ಅವರು ನಮಗೆ ತಿಳಿಸ್ಕೊಡ್ತಾರೆ. ಕೃಷ್ಣಮೂರ್ತಿಗಳೇ.
ಸರ್, ಇದು ಓಂ ಶ್ರೀ ಹರಿ ಓಂ.
ಇದು ಸುಮಾರು
ಚೂರು ಮುಂದಕ್ಕೆ ಬನ್ನಿ, ಒಂಚೂರು ಮುಂದಕ್ಕೆ ಬನ್ನಿ, ವಿಡಿಯೋಕ್ಕೆ ಬರಲಿ ನೀವು.
ಇದು ಸುಮಾರು 600-700 ವರ್ಷ ಅಂತ ಹೇಳ್ತಾ ಇದ್ದಾರೆ. ಇದನ್ನು ವ್ಯಾಸರಾಯರು ಈ ಕಡೆ ಬಂದಾಗ ವ್ಯಾಸರಾಯ ಸ್ಥಾಪನೆ ಮಾಡಿದಂತಹ ಇದನ್ನು ಸ್ವಾಮಿನ ಅಂತ ಹೇಳ್ತಾ ಇದ್ದಾರೆ. ಇದು ಪೂರ್ವಾಭಿಮುಖ ಇದ್ದು ಸ್ವಾಮಿ ಮುಖವು ಸ್ವಲ್ಪ ಓರೆಯಾಗಿರುತ್ತದೆ ಮತ್ತು ಬಲಭಾಗದಲ್ಲಿ ಬಾಲವಿದ್ದು ಬಾಲದಲ್ಲಿ ಗಂಟೆ ವಿಶೇಷ ಇರ್ತದೆ ಮತ್ತು ಅಭಯಹಸ್ತವಾಗಿದ್ದು ದೇವಸ್ಥಾನದಲ್ಲಿ ಆ ಒಂದೇ
ಏಕಶಿಲಾ
ಏಕಶಿಲಾ ಮೂರ್ತಿಯಾಗಿ ಪ್ರಭಾವಳಿಯನ್ನು ಅದರಲ್ಲಿ ಮಾಡಿರ್ತಾರೆ. ಎಡಗೈಲಿ ತಾವರೆ ಹೂವು, ಸೊಂಟದಲ್ಲಿ ಬಾಕು ಅಥವಾ ಕತ್ತಿ, ಒಂದು ಪಾದ ಎತ್ತಿ ಊರಿದ್ದು ಒಂದು ಪಾದವನ್ನು ಎತ್ತಿದ್ದು ಸಂಚಾರ ಭಂಗಿಯಲ್ಲಿ ಇರುತ್ತದೆ. ಮತ್ತು ಪಾಣಿಪೀಠಕ್ಕೆ ಸ್ವಾಮಿಯನ್ನು ಸ್ಥಾಪನೆ ಮಾಡುವಂಥ ಜಾಗದಲ್ಲಿ ಒಂದು ಸಣ್ಣ ರಂಧ್ರವಿದ್ದು ಅದರಲ್ಲಿ ಯಾವಾಗಲೂ ತೀರ್ಥ ಉತ್ಪತ್ತಿ ಆಗುತ್ತೆ. ಇದು
ಆಮೇಲೆ ಈ ಕಟ್ಟಡನ ಸ್ವಲ್ಪ ಗೋರಿ ಇದಾಗಿದೆ ಅಂತ ಹೇಳಿದ್ರಲ್ಲ, ಕಟ್ಟಡ
ಹಾಂ, ಇದೊಂದು ವಿಶೇಷವಾದ ಇದು KR ಪೇಟೆ ತಾಲೂಕು ಶೀಳನೆರೆ ಹೋಬಳಿ ಮಲ್ಕೋನಹಳ್ಳಿ ಗ್ರಾಮದಲ್ಲಿ ಇದೆ. ಸುಮಾರು 36ನೇ ಇಸ್ವಿಯಲ್ಲಿ ರಾಜ್ ಬಹದ್ದೂರ್ ಒಡೆಯವರು ಇಲ್ಲಿ ಜಾತ್ರೆ ಆಗಿದ್ದು ಮತ್ತು ದನಗಳ ಜಾತ್ರೆ ಎಲ್ಲ ಆ ತೇರು ಎಲ್ಲ ನಡೆದಿದೆ. ಮತ್ತು ಅದು ಮಧ್ಯಂತರದಲ್ಲಿ ಏನು ಕಾರಣದಿಂದ ಇದು ಇಲ್ದಾನೆ ಈಗ ಒಂದು ಸುಮಾರು 15 ವರ್ಷದಿಂದ ಹನುಮ ಜಯಂತಿಯನ್ನು ತುಂಬ ಸುತ್ತಮುತ್ತ ಗ್ರಾಮದವರೆಲ್ಲ ಸೇರಿ ಇದನ್ನು ತುಂಬ ಇದು ಮಾಡ್ತಾರೆ. ಈ ದೇವಸ್ಥಾನವು 9 ಗ್ರಾಮಗಳಿಗೆ ಸೇರಿದೆ. ಒಂದು ಕೆ ಮಂಚನಿಂದ ಪಾಂಡವಪುರ ತಾಲೂಕು ಅವ್ರದ್ದು ನಂದಿಕಂಬ, ಮತ್ತು ಕೃಷ್ಣಪೇಟೆ ತಾಲೂಕು ಸೀನಿಯರ್ ಹೋಬಳಿ, KR Pete Mandya district, Malkonahalli, Bellekere, Hunasahalli, KG Kodalli, Dasengokoppalu, Chettingbere, Rajaghatta, Gudinahalli, ಒಟ್ಟು 9 ಊರಿನ ದೇವರು ಇದು ಆಗಿದ್ದರಿಂದ ಶ್ರೀ ಪ್ರಸನ್ನಾಂಜನೇಯ ಸ್ವಾಮಿ ಹೇಳ್ತಾರೆ, ಅಭಯಾಂಜನೇಯ ಸ್ವಾಮಿ ಅಂತ ಹೇಳ್ತಾರೆ.
ದೇವರು
ಇದನ್ನು ಹಿಂದೆ ದಾಸಣ್ಣ ಗುಡಿ ಅಂತ ಹೇಳ್ತಾಯಿದ್ರು. ದಾಸಣ್ಣ ಮತ್ತು ದೇವಿರಮ್ಮ ಅಂತ ಈ ದಂಪತಿಗಳು ಪಾಳ್ಯಗಾರರು ಇಲ್ಲಿ ವಾಸವಾಗಿದ್ರು ಅಂತ ಹಿಂದೆ ಇದೆಲ್ಲ ಶಿಥಿಲವಾದ ಮಟ್ಟ ಮಾಡೋ ಮುಂಚೆ ಆ ಮನೆಗಳು ಗುರುತು ಪಾಯೆಲ್ಲ ಕಾಣ್ತಿತ್ತು. ಈಗೆಲ್ಲ ಮಟ್ಟ ಯಾವ ಗುರುತೂ ಸಿಗ್ತಾ ಇಲ್ಲ. ಆಮೇಲೆ ಈ ದೇವಸ್ಥಾನ ಬಗ್ಗೆ ಎಲ್ಲೂ ಒಂದು ಚೂರು ದಾಖಲೆ ಇಂಥ ಯಾವುದೂ ಇರೋದಿಲ್ಲ. ದಾಸಣ್ಣ ಅವರಿಗೆ ಮಕ್ಕಳಾಗಿದ್ದರಿಂದ ದಾಸಣ್ಣ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗ ವ್ಯಾಸರಾಯರ ಕಾಲದಲ್ಲಿ ಸ್ಥಾಪನೆ ಮಾಡಿ ಇಲ್ಲಿ ಪಕ್ಕದಲ್ಲಿ ಒಂದು ಕೊಳವನ್ನು ಕಟ್ಟಿಸಿದ್ದಾರೆ. ಕೊಳದಲ್ಲಿ ಪಶ್ಚಿಮಮುಖವಾಗಿ ಒಂದು ಹಳೆಯ ಕಾಲದ ಬಚ್ಚಲ ಶಿಲೆಯಲ್ಲಿ ಬಚ್ಚಲ ಥರ ಇದ್ದು ಅಲ್ಲಿ ಸಣ್ಣಕ್ಕೆ ನೀರು ಬರ್ತಾಯಿತ್ತು ಮುಂಚೆ. ಈಗ ಸ್ವಲ್ಪ ಬೇಸಿಗೆ ಕಾಲ ನೀರು ನಿಂತೋಗಿದೆ. ಒಂದು ಕೊಳ ಸುಮಾರು 20 ಅಡಿ ಇದ್ದು 20 ಅಡಿ ಮೇಲೆ ಒಂದು ಬಚ್ಚಲಿ ಇದೆ. ಅದಕ್ಕೆ ಆ ಬಚ್ಚಲಿ ಒಂದು ಲಿಮಿಟ್ಟು ಕೊಳದಲ್ಲಿ ಗಂಗೆ ನೀರು ತುಂಬಿದ ಮೇಲೆ ಆ ಬಚ್ಚಲಿಂದ ಪಕ್ಕದ ಒಂದು ಕಟ್ಟೆ ಇದೆ, ದಾಸನ ಕಟ್ಟೆ ಅಂತ ಹೆಸರು. ಅಲ್ಲಿಗೆ ನೀರು ಹರಿದೋಗುತ್ತೆ, ಶುದ್ಧಿ ಆಯಿತು ಅಂತ ಲೆಕ್ಕ ಅಲ್ಲಿಗೆ.
ಪಾಂಡಿಗರು ಎಲ್ಲೋ ಹೊರಗಡೆ ಹೋಗಿದ್ದಾಗ ದಾಸಣ್ಣನವನು ದೇವಿರ ಮೇಲೆ ಕೆಲವರು ಆಗ ಕಿಡಿಗೇಡಿಗಳು ಅದ ಬಂದು ಸ್ವಲ್ಪ ಅವಳಿಗೆ ಇದು ಮಾಡಿದಾಗ ಅವಳು ಹೆದರಿ ಒಂದು ಮಗು ಇದ್ದು ಮಗುವನ್ನು ತೆಗೆದುಕೊಂಡೋಗಿ ಈ ಸುಮಾರು ಈಗ ಒಂದು 1-1.5 ಕಿಲೋಮೀಟ್ರ್ ದೂರದಲ್ಲಿ PB ಮಂಚನೆ ಬರುತ್ತೆ, ಅಲ್ಲೊಂದು ಕೊಳ ಇದೆ, ಅದಕ್ಕೆ ಹೆಸರು ದೇವಿರಮ್ಮನ ಕೊಳ. ದೇವಿರಮ್ಮನ ಕೊಳ ಅವಳು ದೇವಿರಮ್ಮ ಕಟ್ಟಿಸಿದ್ದು. ಆ ಕೊಳಗೆ ತಾನೇ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ ಮಗು ಎತ್ತಕೊಂಡು ಅಂತ. ಬರೀ ಆಡು ಭಾಷೆಯಲ್ಲಿ ದೊಡ್ಡ ಹಿರಿಯರಿಂದ ಬಂದದ್ದು, ಆಡು ಭಾಷೆಯಲ್ಲಿ ಇದೊಂದು ಇದಿರುತ್ತೆ. ಇದು ಚೆಂಡೇಕೆರೆ ಚಿನ್ಕುಳ್ಳಿ ಮಧ್ಯ ಇದ್ದು ಸುಮಾರು ಚೆಂಡೇಕೆರೆ 4 ಕಿಲೋಮೀಟರ್, ಚಿನ್ಕುಳ್ಳಿಯಿಂದ 8 ಕಿಲೋಮೀಟರ್ ಈ ದೇವಸ್ಥಾನವೂ ಆಗುತ್ತದೆ.
ಅಲ್ಲಿ ಒಂದು ಗಂಗೆ ಬರೋದನ್ನ ನಮಗೆ ಇನ್ನೊಂದ್ಸಲ ತೋರಿಸ್ಕೊಟ್ಬಿಟ್ರೆ ನಮ್ಮ ಜನಗಳಿಗೆ ತೋರಿಸ್ಬೋದು ನಾವು. ಅಲ್ಲ, ನೀವು ತೆಗೀರಿ ಗಂಗೆನ, ನಾನು ವಿಡಿಯೋದಲ್ಲಿ
ಅಲ್ಲ, ನೀವು ಉದ್ದರಣೆಯಲ್ಲಿ ತೆಗಿತಾ ಇದ್ದೀರಿ.
ಒಂದು ನಿಮಿಷ.
ಈಗ ಪ್ರಾಣದೇವರ ಪಾದದಲ್ಲಿ ಗಂಗೆಯ ಒಂದು ಸನ್ನಿಧಾನ ಇದೆ, ಅದನ್ನ ಕೃಷ್ಣಮೂರ್ತಿಗಳು ನಮಗೆ ತೋರಿಸ್ಕೊಡ್ತಾರೆ.
ತೆಗಿತಾ ಇದ್ದಾರೆ.
ಈ ಒಂದು ತೌಳಿ, ಈ ಒಂದು ತೀರ್ಥದ ಒಂದು ವಿಶೇಷತೆ ಏನಂತಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಒಂದು ರುಚಿ ಅನುಭವ ಆಗ್ತದೆ. ಕೆಲವರಿಗೆ ಲವಂಗದ ಒಂದು ರುಚಿ ಅನುಭವ, ಕೆಲವರಿಗೆ ಸಿಹಿ ನೀರಿನ ಅನುಭವ, ಕೆಲವರಿಗೆ ಗೋಮೂತ್ರದ ಅನುಭವ, ಕೆಲವರಿಗೆ ಸ್ವೀಟ್ ಅನುಭವ.
ಬೇಕಾ?
ಈ ರೀತಿ ಹಲವಾರು ಅನುಭವಗಳು ಈ ಒಂದು ಗಂಗಾ ತೀರ್ಥದಲ್ಲಿ ಹಲವಾರು ಜನಗಳಿಗೆ ಆಗಿದೆ. ಈಗ ನಮ್ಮ ಜೊತೆನೆ ಸುಮಾರು 30 ಜನ ಯಾತ್ರಾರ್ಥಿಗಳು ಬಂದಿದ್ದು, ಅವರಲ್ಲೂ ಕೂಡ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಒಂದು ರುಚಿ ಅನುಭವ ಆಗಿರೋದು ಈ ಒಂದು ಕ್ಷೇತ್ರದ ವಿಶೇಷ. ಈ ಒಂದು ಕ್ಷೇತ್ರದ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಟ್ಟಂಥ ಶ್ರೀಯುತ ಕೃಷ್ಣಮೂರ್ತಿಗಳಿಗೆ ನಮ್ಮ ವಾಯುಸ್ಥಿತಿ ಪಾರಾಯಣ ಬಳಗ ತಂಡದಿಂದ ಅನಂತ ಅನಂತ ಧನ್ಯವಾದಗಳು.
ಸರ್, ಹಾಗೆ ಒಂದು ನೋಡಿ. ಹಾಗೆ ನೋಡಿ, ಒಂದು ನಿಮಿಷ ಬೇಕಾದ್ರೆ ಅದು ಈ ನೀರು ತುಂಬಿದ್ದು ಅದು ಇದು
ನೋಡಿ, ಈಗ ಅದನ್ನ ಏನು ನೀರಿನ ಜರಿಯುತ್ತೆ ಅದನ್ನ ಒರೆಸ್ತಾ ಇದ್ದಾರೆ.
ಅದು ತುಂಬ ಒದ್ದೆ ಆಗುತ್ತೆ.
ಮತ್ತೆ ನೀರಲ್ಲಿ ಅದಾಗದೆ ಉತ್ಪತ್ತಿ ಆಗ್ತಾ ಇದೆ. ನಮಸ್ಕಾರ ಕೃಷ್ಣಮೂರ್ತಿಗಳಿಗೆ.
ತಗೊಳ್ಳಿ.